ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಮಿಥುನ ರಾಶಿಯವರ ಗೋಚಾರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಹೊಸ ವರ್ಷದ ಶುಭಾಶಯಗಳು. ಹಾಗೆ ಜನವರಿ ಹದಿನೈದರಂದು ಮಕ್ ಹದಿನಾಲ್ಕರಂದು ಮಕರ ಸಂಕ್ರಮಣ ಇರೋದ್ರಿಂದ ವಿಶೇಷವಾಗಿ ದೇವಾಲಯಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿ ನಿಮ್ಮ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೆ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಸಮಯ ಸ್ವಲ್ಪ ಮಟ್ಟಿಗೆ ಉತ್ತಮ ಅಲ್ಲ ಅಂತ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ. ವ್ಯವಹಾರಗಳಲ್ಲಿ, ಕುಟುಂಬದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇರ್ತತೆ. ಹಣಕಾಸಿನ ವಿಚಾರಗಳಲ್ಲಿ ತೊಂದರೆ ಸಹ ಕಾಣಿಸ್ತಾ ಇದೆ. ಕುಟುಂಬದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಗುರುಬಲ ಇಲ್ಲ. ಉದ್ಯೋಗ ವ್ಯವಹಾರಗಳ ಮಾಡೋ ಕಡೆ ಸ್ವಲ್ಪ ಮಟ್ಟಿನ ಜಾಗರೂಕತೆ ವಹಿಸೋದು ಉತ್ತಮ. ಈ ರಾಶಿಯವರಿಗೆ ಸರ್ಪದೋಷ ಇರೋದ್ರಿಂದ ಮಂಗಳವಾರ ಅಥವಾ ಷಷ್ಠಿ ಪಂಚಮಿ ದಿನಗಳಂದು ನಾಗದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದು, ಇಲ್ಲ ಮನೆಯಲ್ಲಿ ಸುಬ್ರಹ್ಮಣ್ಯ ದೇವರನ್ನು ಪೂಜೆ ಮಾಡಿ ಸುಬ್ರಹ್ಮಣ್ಯ ಅಷ್ಟೋತ್ತರ ಶತನಾಮಾವಳಿಯನ್ನು ಪಾರಾಯಣ ಮಾಡೋದು, ಇಲ್ಲ ಆಂಜನೇಯ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಗುರುಬಲ ಇಲ್ಲದೇ ಇರೋದ್ರಿಂದ ಈ ರಾಶಿಯವರು ಎಲ್ಲ ವಿಚಾರ ವ್ಯವಹಾರಗಳಲ್ಲಿ, ಹಣಕಾಸಿಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಓದಿನಲ್ಲಿ ಗೊಂದಲ ಆಗುವ ಸಾಧ್ಯತೆ ಇರ್ತತೆ, ಅಥವಾ ಓದಿದ್ದು ಮರ್ತೋಗ್ತಕ್ಕಂಥದ್ದು, ಅಥವಾ ಓದುವಾಗ ಆಲಸ್ಯ ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಸಾಧ್ಯ ಆದರೆ ಅಂತಹ ಸಮಸ್ಯೆ ಬಂದಾಗ ನೀವು ಓದುವ ದಿಕ್ಕನ್ನು ಬದಲಾವಣೆ ಮಾಡಿಕೊಂಡು ಪೂರ್ವಕ್ಕೆ ಅಥವಾ ಪೂರ್ವ ಈಶಾನ್ಯ ಅಥವಾ ಉತ್ತರ ಉತ್ತರ ಈಶಾನ್ಯಕ್ಕೆ ಕುಳಿತುಕೊಂಡು ಓದ್ತಕ್ಕಂಥದ್ದು, ಅಥವಾ ಒಂದು ಐದು ನಿಮಿಷ ವಾಕ್ ಮಾಡಿ ಮತ್ತೆ ಓದಲಿಕ್ಕೆ ಪ್ರಾರಂಭ ಮಾಡೋದು ಬಹಳ ಉತ್ತಮ.
ಗುರುಬಲ ಇಲ್ಲದೇ ಇರೋ ಕಾರಣ ಗುರುವಾರಗಳಂದು ರಾಯರ ಮಂದಿರ ಅಥವಾ ಸಾಯಿಬಾಬಾ ಮಂದಿರ ಅಥವಾ ವಿಷ್ಣುವಿನ ದೇವಸ್ಥಾನ ಅಥವಾ ಈಶ್ವರನ ದೇವಸ್ಥಾನಗಳಲ್ಲಿ ಹಳದಿ ಹೂವನ್ನು ಕೊಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು ಭಾಳ ಉತ್ತಮ. ಸಾಧ್ಯ ಆದರೆ ಅರಿಶಿಣದ ತಿಲಕವನ್ನು ಗಂಧಧಾರಣೆ ಮಾಡ್ಕೊಂಬೋದ್ರಿಂದಲೂ ಕೆಲವೊಂದು ಕಾರ್ಯಗಳಲ್ಲಿ ಶುಭವಾಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಈ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಕುಟುಂಬದಲ್ಲಿ ಕಿರಿಕಿರಿ ಆಗೋ ಸಾಧ್ಯತೆ ಇರೋದ್ರಿಂದ ಗಣಪತಿ ದೇವರಿಗೆ ಗರಿಕೆ ಪತ್ರೆ ಅರ್ಪಣೆ ಮಾಡಿ ಅಥವಾ ಬಿಲ್ವ ಪತ್ರೆ ಕೊಟ್ಟು ಪೂಜೆ ಮಾಡಿಸೋದು ಮಂಗಳವಾರಗಳಂದು ತುಂಬ ಶುಭಪ್ರದವಾಗಿ ಇರ್ತದೆ. ಸಾಧ್ಯ ಆದರೆ ಈ ರಾಶಿಯವರು ತಮ್ಮ ಕುಲದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು ಸಹ ಉತ್ತಮವಾಗಿ ಇರ್ತದೆ. ವ್ಯವಹಾರಗಳಲ್ಲಿ ದುಡುಕಿ ಮಾತಾಡ್ತಕ್ಕಂಥದ್ದು ಅಥವಾ ಶ್ಯೂರಿಟಿ ಜಾಮೀನು ನಿಲ್ತಕ್ಕಂಥದ್ದು ಇನ್ನಿತರ ವಿಚಾರಗಳಲ್ಲಿ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ನಿಮ್ಮ ರಾಶಿಗೆ ಶನಿ ಭಗವಾನರು ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ, ಒಂಬತ್ತನೇ ಮನೆಯಲ್ಲಿದ್ದು ಹನ್ನೊಂದನೇ ಮನೆಯನ್ನು ನೋಡೋದ್ರಿಂದ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣಗಳು ಯಾರಾದರೂ ಕೊಡಬೇಕಾಗಿದ್ದರೆ ಅಥವಾ ಹೊಸ ವ್ಯಾಪಾರ ವ್ಯವಹಾರ ಮಾಡಬೇಕಾಗಿದ್ದರೆ ನೀವು ಅಂದ್ಕೊಂಡಷ್ಟು ಸುಲಭವಾಗಿ ಆ ಕಾರ್ಯಗಳು ಆಗೋದಿಲ್ಲ. ಆದ್ದರಿಂದ ಸಾಧ್ಯ ಆದರೆ ಆಂಜನೇಯನ ದೇವಸ್ಥಾನಗಳಲ್ಲಿ ಅಥವಾ ಶನಿ ಭಗವಾನರ ದೇವಸ್ಥಾನಗಳಲ್ಲಿ ಶನಿವಾರಗಳಂದು ಪೂಜೆ ಕೊಡೋದು ಬಹಳ ಉತ್ತಮ. ಈ ತಿಂಗಳ ಅಂತ್ಯದಲ್ಲಿ ನಿಮಗೆ ಕಡೆಯ ವಾರದಲ್ಲಿ ಕೆಲವೊಂದು ಬದಲಾವಣೆಗಳಿಗೆ ಅಥವಾ ಒಳ್ಳೆಯ ಅವಕಾಶಗಳಿಗೆ ತುಂಬ ಒಳ್ಳೆಯ ಉತ್ತಮ ಸಮಯ ಇರ್ತದೆ. ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಂಬೋದು ಬಹಳ ಉತ್ತಮ. ವಿಶೇಷವಾಗಿ ಈ ರಾಶಿಯವರಿಗೆ ಉತ್ತರ ಪೂರ್ವ ದಿಕ್ಕುಗಳ ವ್ಯಾಪಾರ ವ್ಯವಹಾರಗಳು ಶುಭಪ್ರದವಾಗಿ ಇರೋದ್ರಿಂದ ಈ ದಿಕ್ಕುಗಳಲ್ಲಿ ಆಯ್ಕೆ ಮಾಡ್ಕೊಂಬೋದು ತುಂಬ ಶ್ರೇಯಸ್ಕರವಾಗಿ ಇರ್ತದೆ. ಇನ್ನು ಈ ರಾಶಿಯವರಿಗೆ ಕುಜ ಈ ತಿಂಗಳ ಇಪ್ಪತ್ತೊಂದರಂದು ತಮ್ಮ ರಾಶಿಗೆ ಬಂದು ಸೇರೋದ್ರಿಂದ ಯಾರದೇ ಜೊತೆ ಗಡಿಬಿಡಿಯ ಕಲಹ ಮಾಡ್ಕೋಬಾರ್ದು. ಸಿಟ್ಟು ಆವೇಶಕ್ಕೆ ಒಳಗಾಗದೇ ಇರೋದು ಬಹಳ ಉತ್ತಮ. ಕುಟುಂಬದ ವಿಚಾರ ಆಗಿರ್ಬೋದು ಅಥವಾ ಉದ್ಯೋಗ ವ್ಯವಹಾರದಲ್ಲಿ ಜಾಗರೂಕತೆಯನ್ನು ವಹಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.